ನಿನ್ನೆ ಕೊನೆ ದಿನ ಅಲ್ಲ, ನಾನು ಏನಾದರೂ ಮಾಡೋಗ್ಬೇಕು ಅನ್ನೋ ಒಂದು ಅಹಂಕಾರ ಇವರಿಗೆ. ಅಲ್ಲಿ ಒಂದು ಶೌಚಾಲಯ ಇದೆ ನಮ್ಮ ಎಸ್ ಬಿ ಐ ಬ್ಯಾಂಕ್ ಎದುರುಗಡೆ, ಅದು ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಅದರೊಳಗಡೆ ಇನ್ನೂ ಬೇಸಿನೇ ಇಲ್ಲ.
ಅಧ್ಯಕ್ಷರು ಉಪಾಧ್ಯಕ್ಷರು ಅಂತೇಳಿ ಅವ್ರು ಮಾತ್ರ ದೊಡ್ಡದಾಗಿ ಹಾಕೊಬೋದು. ಅದೇ ನಾವಾದರೆ ಸಣ್ಣದ ಸಣ್ಣ ಸಮುದಾಯದವರು ಒಂದು ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ, ಸಣ್ಣ ಸಮುದಾಯ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ, ನಿಮ್ಮ ಬೆನ್ನು ತಟ್ಟೋದನ್ನು ಬದಲು.
ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲು ವರಸಿದ್ದಿ ವೇಣುಗೋಪಾಲ್ಗೆ ಇನ್ನೊಂದೇ ದಿನ ಬಾಕಿ ಇದೆ. ಈ ಮಧ್ಯೆಯೂ ವಿವಾದ ತಣ್ಣಗಾಗಿಲ್ಲ. ವರಸಿದ್ದಿಯವರೇ ವಿವಾದ ಸೃಷ್ಟಿ ಮಾಡ್ತಾ ಇದ್ದಾರಾ, ಇಲ್ಲ ನಗರಸಭೆ ಬಿಜೆಪಿ ಸದಸ್ಯರೇ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಿದ್ದಾರಾ ಅನ್ನೋದು ಒಮ್ಮೊಮ್ಮೆ ಅರ್ಥವಾಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ನಗರಸಭೆಯಲ್ಲಿ ಆಗಾಗ ಹೈಡ್ರಾಮಾಗಳು ನಡೀತಾನೆ ಇರ್ತವೆ. ನಗರಸಭೆಯಲ್ಲಿ ಇದೀಗ ನಾಮಫಲಕದ ವಿವಾದ ಭುಗಿಲೆದ್ದಿದೆ. ನಗರಸಭೆಯ ಮುಖ್ಯ ದ್ವಾರದಲ್ಲಿ ನಗರಸಭೆ ಚಿಕ್ಕಮಗಳೂರು ಅಂತ ಬೋರ್ಡ್ನ ಕೆಳಗೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶವ್, ಪೌರಾಯುಕ್ತ ಬಿಸಿ ಬಸವರಾಜ ಹೆಸರನ್ನ ಹಾಕಲಾಗಿತ್ತು.
ನಿಮಗೆ ತೆಗೆ ಕಮಿಷನರ್ ಫೋನ್ ಮಾಡಿದ್ರಾ? ನೀವ್ಯಾರು ಕಾಂಟ್ರಾಕ್ಟ್ರಾ? ಏನು ಕಾಂಟ್ರಾಕ್ಟರ್ ಇದ್ದಿದ್ದೆಲ್ಲ ಕಾಂಟ್ರಾಕ್ಟ್ ನೀವನಾ? ಏನು ಹೆಸರು ನಿಮ್ಮದು? ನನ್ನ ಪರಿಚಯ ಇದೆಯಾ? ಅಲ್ಲಿ ನೋಡಿದ್ದೀರಾ? ಏನಕ್ಕೆ ತೆಗಿತಿದ್ದೀರಿ ಇದು? ಹಾಂ, ಈಗ ನಿಮಗೆ ಫೋನ್ ಮಾಡಿದ್ದಾರೆ ಯಾರು?
ಎಲ್ಲ ಯಾರ ಹೆಸರು ಹಾಕ್ಬೇಡಿ ಅಂತಂದ್ರು, ಅದಕ್ಕೆ ಇನ್ನೇನು ಇನಾಗ್ರೇಷನ್ ಏನಾಗಿಲ್ಲ.
ತೆಗೀರಿ ತೆಗೀರಿ, ಅವು ತೆಗೀರಿ, ಅವೆಲ್ಲ ಇರಂಗಿಲ್ಲ, ತೆಗೀರಿ. ಅಧ್ಯಕ್ಷರು ಉಪಾಧ್ಯಕ್ಷರು ತೆಗೀರಿ, ಅದು ತೆಗೀರಿ, ಅದು ತೆಗಿಬೇಕು ಅವೆಲ್ಲ. ಈಗ ನಾನೇ ಕಿತ್ತಾಕ್ತಿದ್ದೆ ಬಂದು, ನೀವೇ ಬಂದಿದ್ದೀರ, ತೆಗೀರಿ.
ಇದನ್ನ ಗಮನಿಸಿದ ನಗರಸಭೆ ಸದಸ್ಯ ಎಸಿ ಕುಮಾರ್, ನಗರಸಭೆ ಖಾಸಗಿ ಆಸ್ತಿ ಅಲ್ಲ, ಸ್ವಂತ ಆಸ್ತಿ ಅನ್ನುವಂತೆ ಈ ಬೋರ್ಡ್ ಹಾಕಿರುವುದು ಅಕ್ಷಮ್ಯ ಅಪರಾಧ, ಇದು ಬಂಡತನದ ಪರಮಾವಧಿ ಅಂತ ಛೀಮಾರಿ ಹಾಕಿದ್ರು. ಈ ಬೆಳವಣಿಗೆ ಬೆನ್ನಲ್ಲೇ ನಗರಸಭೆ ಮುಖ್ಯ ದ್ವಾರದಲ್ಲಿ ಹಾಕಿದ್ದ ಮೂವರ ಹೆಸರನ್ನ ಪೌರಾಯುಕ್ತರು ತೆಗೆಸಿದ್ದಾರೆ. ಇನ್ನು ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರ್, ಮುಖ್ಯ ದ್ವಾರದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರ ಹೆಸರನ್ನ ಹಾಕಿಸಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಗರಸಭೆ ಮುಖ್ಯ ದ್ವಾರ, ನಗರಸಭೆ ಮುಖ್ಯ ದ್ವಾರದಲ್ಲಿ ಅವ್ರು ಏನು ಅಂದ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಅಧ್ಯಕ್ಷರು ಅಧ್ಯಕ್ಷರು ನಾನು ಮಾಡಿದ್ದೇ ಸರಿ ಅಂತಕ್ಕಂಥ ಒಂದು ಹಿಟ್ಲರ್ ಆಡಳಿತ ಮಾಡ್ತಾವ. ಇಲ್ಲಿವರೆಗೂ ಕೊನೆ ದಿನ, ನಿನ್ನೆ ಅವ್ರದ್ದು ಕೊನೆ ದಿನ ಆದರೂ ಸಹ ಕೊನೆ ದಿನನೂ ಬಿಡ್ದಾನೆ ಅವರ ಹೆಸರನ್ನು ಇಲ್ಲಿ ಅಳವಡಿಸಿದ್ದಾರೆ. ಅವರ ಹೆಸರನ್ನು ವರಸಿದ್ದಿ ವೇಣುಗೋಪಾಲ ಮಾಜಿ ಅಧ್ಯಕ್ಷರು ಇವತ್ತು ಅವರು ವರಸಿದ್ದಿ ವೇಣುಗೋಪಾಲ್ ಅಧ್ಯಕ್ಷರು ಅಂತ ಹಾಕಿದ್ದಾರೆ, ಅಮೃತೇಶ್ ಉಪಾಧ್ಯಕ್ಷರು ಅಂತ ಹಾಕಿದ್ದಾರೆ, ಮತ್ತು ಪೌರಾಯುಕ್ತರು ಅಂತ ಹಾಕಿದ್ದಾರೆ. ನಮ್ಮ ನಗರಸಭೆಯಲ್ಲಿ ನೂರಾರು ಜನ ಶಾಸಕರು, ಈ ನಮ್ಮ ಅಧ್ಯಕ್ಷರು ಬರ್ತಾರೆ, ನೂರಾರು ಜನ ಉಪಾಧ್ಯಕ್ಷರು ಬರ್ತಾರೆ, ನೂರಾರು ಜನ ಟ್ರಾನ್ಸ್ಫರ್ಸ್ ಆಗ್ತಾರೆ, ಬರ್ತಾರೆ ಹೋಗ್ತಾರೆ ಅಫಿಷಿಯಲ್ಸು, ನಮ್ಮ ಪೌರ ಕಾರ್ಮಿಕರು, ಪೌರ ಆಯುಕ್ತರು ಬರ್ತಾರೆ ಹೋಗ್ತಾ ಇರ್ತಾರೆ. ಆದರೆ ಅವರು ಯಾವ ಧೈರ್ಯದಲ್ಲಿ ಅದನ್ನು ಮುಂದ್ಗಡೆ ಮುಖ್ಯ ದ್ವಾರದಲ್ಲಿ ಅಳವಡಿಸಿದ್ರು ನನಗಂತೂ ಗೊತ್ತಿಲ್ಲ. ಇದು ಟೋಟಲ್ ಆಗಿ ಏನು ಅಂತಂದರೆ ಇಲ್ಲಿ ನಗರಸಭೆ ಆಡಳಿತ ಎಕ್ಕುಟ್ಟೋಗಿದೆ, ಯಾವುದು ಕೂಡ ಸರಿಯಾಗಿ ನಡೀತಿಲ್ಲ. ಇವರು ಮಾಡಿದ್ದೇ ಸರಿ ಅಂತಕ್ಕಂಥದ್ದು ಇವರು ಭ್ರಮೆಯಲ್ಲಿದ್ದಾರೆ.
ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿರುವ ವರಸಿದ್ದಿ ವೇಣುಗೋಪಾಲ್ ನಗರಸಭೆ ಸದಸ್ಯ ಎಸಿ ಕುಮಾರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ನನ್ನ ಹೆಸರನ್ನು ದೊಡ್ಡದಾಗಿ ಮೇಲ್ಗಡೆ ಮಹಾದ್ವಾರಕ್ಕೆ ಹಾಕಿರಲಿಲ್ಲ, ಕೆಳಗಡೆ ಚಿಕ್ಕದಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರು, ನನ್ನ ಒಬ್ಬ ಹೆಸರಲ್ಲ, ಅದೆಲ್ಲ ಒಂದು ಸಂಸ್ಥೆ, ಸ್ಥಳೀಯ ಸರ್ಕಾರ, ಅದು ಸರ್ಕಾರದ ವ್ಯವಸ್ಥೆಯಲ್ಲಿ ಅದೆಲ್ಲವೂ ಮಾಡಿರ್ತಾರೆ. ಹಿಂದೆಯೂ ಮಾಡಿದ್ದಾರೆ, ನಾನು ಮಾಡಿದ್ದೀನಿ, ಏನಾದರೂ ಅಪರಾಧ ಏನಲ್ಲ. ಹಿಂದೆ ಎಮ್ ಜಿ ರೋಡು ಉದ್ಘಾಟನೆ ಆಗಾದ ಸಂದರ್ಭದಲ್ಲಿ ಡಿ ಎಸ್ ಶಂಕರಮೂರ್ತಿಯವರು ಉದ್ಘಾಟನೆ ಮಾಡಿದಾಗ ಪಕ್ಕದಲ್ಲಿ ಒಂದು ಕಲ್ಲು ಹಾಕಿದ್ದಾರೆ. ಅಲ್ಲಿ ಮಾ ಉಪಾಧ್ಯಕ್ಷ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತೇಳಿ ಅವ್ರು ಮಾತ್ರ ದೊಡ್ಡದಾಗಿ ಹಾಕ್ಕೊಬೋದು. ಅದೇ ನಾವಾದರೆ ಸಣ್ಣದ ಸಮ ಸಣ್ಣ ಸಮುದಾಯದವರು ಒಂದು ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ, ಸಣ್ಣ ಸಮುದಾಯ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅನ್ನೋದು ಬೆನ್ನು ತಟ್ಟೋದನ್ನು ಬದಲು ಈ ರೀತಿಯ ಕೀಳು ಮಟ್ಟದ ಒಂದು ಆ ಹೆಸರಿಗೆ ಗೋಸ್ಕರ ನನಗೆ ಹೆಸರು ಬೇಕಾಗಿಲ್ಲ, ಯಾರ ಸಮಯದಲ್ಲಿ ಆಗಿತ್ತು ಅನ್ನೋದು ನನಗೆ ಬೇಕಾಗಿತ್ತು.
ಒಟ್ನಲ್ಲಿ ಈ ಬಾರಿ ಚಿಕ್ಕಮಗಳೂರು ನಗರಸಭೆಯ ಆಡಳಿತ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಒಂದಲ್ಲೊಂದು ಗಲಾಟೆ, ಘರ್ಷಣೆ ನಡೀತಾನೆ ಇದೆ. ನಗರಸಭೆ ಅಧ್ಯಕ್ಷನಾಗಿ ವರಸಿದ್ದಿ ವೇಣುಗೋಪಾಲ್ ಅಧಿಕಾರ ವಹಿಸಿಕೊಂಡ ಮೇಲೆ ಅನೇಕ ಹೈಡ್ರಾಮಕ್ಕೆ ಚಿಕ್ಕಮಗಳೂರು ನಗರಸಭೆ ಸಾಕ್ಷಿಯಾಗಿದೆ. ಸದ್ಯ ನಾಳೆ ಅಧ್ಯಕ್ಷ ಸ್ಥಾನದಿಂದ ವರಸಿದ್ದಿ ವೇಣುಗೋಪಾಲ್ ನಿರ್ಗಮಿಸ್ತಾ ಇದ್ದು, ಇನ್ನಾದರೂ ವಿವಾದಗಳಿಗೆ ತೆರೆ ಬೀಳುತ್ತಾ ಇಲ್ಲ ಇದೇ ರೀತಿ ಮುಂದುವರಿಯುತ್ತಾ ಕಾಲವೇ ಉತ್ತರಿಸಬೇಕು. Public impact, Chikkamagaluru.
ನಿನ್ನೆ ಕೊನೆ ದಿನ ಅಲ್ಲ, ನಾನೇನಾದರೂ ಮಾಡೋಗ್ಬೇಕು ಅನ್ನೋ ಒಂದು ಅಹಂಕಾರ ಇವರಿಗೆ. ಅಲ್ಲಿ ಒಂದು ಶೌಚಾಲಯ ಇದೆ ನಮ್ಮ ಎಸ್ ಬಿ ಐ ಬ್ಯಾಂಕ್ ಎದುರುಗಡೆ, ಅದು ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಅದರೊಳಗಡೆ ಇನ್ನೂ ಬೇಸಿನೇ ಇಲ್ಲ.
ಅಧ್ಯಕ್ಷರು ಉಪಾಧ್ಯಕ್ಷರು ಅಂತೇಳಿ ಅವ್ರು ಮಾತ್ರ ದೊಡ್ಡದಾಗಿ ಹಾಕೊಬೋದು. ಅದೇ ನಾವಾದರೆ ಸಣ್ಣದ ಸಮ ಸಣ್ಣ ಸಮುದಾಯದವರು ಒಂದು ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ, ಸಣ್ಣ ಸಮುದಾಯ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅನ್ನೋ ಬೆನ್ನು ತಟ್ಟೋದನ್ನು ಬದಲು.